ರಾಜ್ಯಸಭೆ ಕಲಾಪ ಇಂದು ಬೆಳಗ್ಗೆ ಆರಂಭವಾಗುತ್ತಿದ್ದಂತೆ ಉಪಸಭಾಪತಿ ಹರಿವಂಶ್ ಅವರು ಸಚಿವರುಗಳಿಗೆ ತಮ್ಮ ಇಲಾಖೆಗಳಿಗೆ ಸಂಬಂಧಿಸಿದ ಕಾಗದಪತ್ರಗಳ ಮಂಡನೆಗೆ ಅವಕಾಶ ಮಾಡಿಕೊಟ್ಟರು. ಸಚಿವರಾದ ಗಜೇಂದ್ರ ಸಿಂಗ್ ಶೇಖಾವತ್, ಕೀರ್ತಿವರ್ಧನ್ ಸಿಂಗ್ ತಮ್ಮ ಇಲಾಖೆಗೆ ಸಂಬಂಧಿಸಿದ ಕಾಗದ ಪತ್ರಗಳನ್ನು ಮಂಡಿಸಿದರು. ಬಳಿಕ ವಿವಿಧ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರುಗಳು ಪ್ರತ್ಯೇಕವಾಗಿ ತಮ್ಮ ತಮ್ಮ ವರದಿಗಳನ್ನು ಸದನದ ಮುಂದಿಟ್ಟರು. ಆರಂಭದಿಂದಲೇ ಪ್ರತಿಪಕ್ಷಗಳ ಸದಸ್ಯರು ಕಲಾಪವನ್ನು ಬದಿಗೊತ್ತಿ ಬಿಹಾರದಲ್ಲಿ ನಡೆದಿರುವ ಮತದಾರರ ಪಟ್ಟಿ ಪರಿಷ್ಕರಣೆ ಸೇರಿದಂತೆ ವಿವಿಧ ವಿಚಾರಗಳ ಕುರಿತು ಚರ್ಚೆಗೆ ಅವಕಾಶ ಮಾಡಿಕೊಡಬೇಕು ಎಂದು ಪಟ್ಟು ಹಿಡಿದು ಪ್ರತಿಭಟನೆ ಮುಂದುವರೆಸಿದರು.
The Lok Sabha at its sitting held on sixth August twenty twenty-five passed the Merchant Shipping Bill twenty twenty-five.
जी, आपकी अनुमति से मैं रक्षा संबंधी मामलों की स्थायी समिति।
Sir, I rise to lay on the table a copy in English and Hindi.
आवासन और शहरी कार्य मंत्रालय की अनुदानों की मांगों दो हज़ार चौबीस।
कर रहे हैं। मैं पुनः आपसे निवेदन करूंगा,
ಉಪಸಭಾಪತಿಯವರು ಶೂನ್ಯ ವೇಳೆಯಲ್ಲಿ ಸದಸ್ಯರು ತಮ್ಮ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಬೇಕಾಗಿದೆ. ಇಂತಹ ವಿಚಾರಗಳನ್ನು ಪ್ರಸ್ತಾಪಿಸುವುದು ಸದಸ್ಯರ ಹಕ್ಕಾಗಿದ್ದು ಅದಕ್ಕೆ ತೊಂದರೆ ಮಾಡಬಾರದು. ಅದೇ ರೀತಿ ಪ್ರಶ್ನೋತ್ತರ ಕಲಾಪದಲ್ಲೂ ಹಲವು ಮಹತ್ವದ ವಿಚಾರಗಳು ಚರ್ಚೆಗೆ ಬರಲಿವೆ. ಪ್ರತಿಭಟನೆ ಕೈಬಿಟ್ಟು ಸುಗಮ ಕಲಾಪಕ್ಕೆ ಅವಕಾಶ ನೀಡಬೇಕು ಎಂದು ಪದೇ ಪದೇ ಮನವಿ ಮಾಡಿದರು. ಅವರ ಮನವಿಗೆ ಸ್ಪಂದಿಸದ ಪ್ರತಿಪಕ್ಷಗಳ ಸದಸ್ಯರು ಗದ್ದಲ ಎಬ್ಬಿಸಿ ಕಲಾಪಕ್ಕೆ ಅಡ್ಡಿಪಡಿಸಿದ್ದರಿಂದ ಉಪಸಭಾಪತಿಯವರು ಕಲಾಪವನ್ನು ಮಧ್ಯಾಹ್ನ ಎರಡು ಗಂಟೆಗೆ ಮುಂದೂಡಿದರು.
प्लीज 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 आप हाउस में ऑर्डर बनाए रखें, मैं आपको बोलने का मौका दूंगा। Please maintain the order. मैं डिसऑर्डर में ऑर्डर नहीं दे सकता। Please please go back to your seats. I will raise. Please, no, please. The house stands adjourned to meet at two P M.
ಬಳಿಕ ಸದನ ಸೇರಿದಾಗ ಸಭಾಪತಿ ಪೀಠದಲ್ಲಿದ್ದ ಘನಶ್ಯಾಮ್ ತಿವಾರಿ ಶಾಸನ ರಚನಾ ಕಲಾಪಕ್ಕೆ ಅನುವು ಮಾಡಿಕೊಟ್ಟರು. ಬಂದರು, ಹಡಗು ಮತ್ತು ಜಲಮಾರ್ಗಗಳ ಖಾತೆ ಸಚಿವ ಸರ್ಬಾನಂದ ಸೋನೋವಾಲ್ ಕರಾವಳಿಯ ಹಡಗುಯಾನ ಕೋಸ್ಟಲ್ ಶಿಫ್ಟಿಂಗ್ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಮಂಡಿಸಿ ಅನುಮೋದನೆ ನೀಡುವಂತೆ ಸದಸ್ಯರಿಗೆ ಮನವಿ ಮಾಡಿದರು.
Citizen of India for its national security and commercial needs and for matter connected therewith or incidental thereto as per by the Lok Sabha be taken into consideration.
ಈ ಹಂತದಲ್ಲಿ ಪ್ರತಿಪಕ್ಷಗಳ ಸದಸ್ಯರ ಪ್ರತಿಭಟನೆ ಮುಂದುವರೆದಿತ್ತು. ಸಭಾಧ್ಯಕ್ಷರು ಮಾತನಾಡಿ ಮಹತ್ವದ ಕಲಾಪಗಳು ನಡೆಯುತ್ತಿದ್ದು ಸಹಕಾರ ನೀಡುವಂತೆ ಮನವಿ ಮಾಡಿದರು. ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಮಾತನಾಡಿ ಪ್ರತಿಪಕ್ಷಗಳ ಸದಸ್ಯರು ದೇಶದ ಹಿತದೃಷ್ಟಿಯಿಂದ ಎತ್ತಿರುವ ವಿಚಾರಗಳ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ ಎಂದು ಸಭಾಧ್ಯಕ್ಷರಿಗೆ ಮನವಿ ಮಾಡಿದರು.
प्रश्न बताइए।
सुनिए, इसीलिए हमको सभी मिलजुल के काम करना है।
एक जी।
जब मिलजुल के काम करना है तो इसके लिए इसके लिए आप ये चर्चा को अनुमति दो, फिर हम सभी मिलके देश के हित में जो भी चीज होती है वो सभी करने के लिए हम तैयार हैं।
ಸಭಾನಾಯಕ ಜೆಪಿ ನಡ್ಡಾ ಕಾರ್ಯಸೂಚಿಯಂತೆ ಮಸೂದೆ ಮಂಡಿಸಲಾಗಿದೆ, ಈ ಕುರಿತು ಚರ್ಚೆಯನ್ನು ಮುಂದುವರಿಸುವುದು ಸೂಕ್ತ ಎಂದು ಹೇಳಿದರು.
Expose our country, our territorial thing.
AIADMK ಹಿರಿಯ ಸದಸ್ಯ ಡಾಕ್ಟರ್ ಎಂ ತಂಬಿದೊರೆ ಮಸೂದೆಯನ್ನು ಸ್ವಾಗತಿಸಿ ಮೀನುಗಾರರ ಹಿತರಕ್ಷಣೆ ದೃಷ್ಟಿಯಿಂದ ಇಂತಹ ಮಸೂದೆ ಅಗತ್ಯವೆಂದು ಪ್ರತಿಪಾದಿಸಿದರು.
Whatever the done mistake done by the Congress and the D M K has to be settled and see the save the Tamil Nadu fishermen, sir. Thank you very much. I'm supporting this.
ಬಳಿಕ ಸಚಿವರು ಮಸೂದೆಯ ಮಹತ್ವವನ್ನು ವಿವರಿಸಿ ಮೀನುಗಾರರ ಹಿತರಕ್ಷಣೆ ಮಾಡಲು ಸರ್ಕಾರ ಬದ್ಧವಿದೆ ಎಂದು ಭರವಸೆ ನೀಡಿದರು.
I want to request you, sir, this bill a very significant bills, very important, very, very reformative like kind of initiative, and I believe the members of the House will definitely help this bill to pass.
ಆನಂತರ ಸಭಾಧ್ಯಕ್ಷರು ಮಸೂದೆಯನ್ನು ಮತಕ್ಕೆ ಹಾಕಿದಾಗ ಆಡಳಿತ ಪಕ್ಷದ ಸದಸ್ಯರು ಧ್ವನಿಮತದ ಅಂಗೀಕಾರ ನೀಡಿದರು.
I think the ayes have it, the ayes have it, the ayes have it. The bill is passed.
ಪ್ರತಿಪಕ್ಷಗಳ ಸದಸ್ಯರು ಗದ್ದಲ ಮುಂದುವರಿಸಿದ್ದರಿಂದ ಕಲಾಪವನ್ನು ನಾಳೆಗೆ ಮುಂದೂಡಲಾಯಿತು.